ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಎದ್ದೆ, ಲೇಟಾಗಿ ಎದ್ದು ಸ್ಟವನ್ನೆಲ್ಲ ಒರೆಸ್ಕೊಂಡು ನನ್ನ ಜೀರಿಗೆ ಕಷಾಯದ ಮೂಲಕ ನಾನು ಲಾಗು ಶುರು ಮಾಡಿದ್ದೀನಿ. ಏನಪ್ಪ, ದಿನಾ ಬೆಳಗ್ಗೆ ತಕ್ಷಣ ಬೆಳಗ್ಗೆ ಆದ ತಕ್ಷಣ ಸ್ಟವನ್ನು ಒರೆಸ್ಬೇಕಂದ್ರೆ ರಾತ್ರಿನೂ ಒರೆಸಿಟ್ಟಿರ್ತೀನಿ, ಬೆಳಗ್ಗೆ ಇನ್ನೊಂದು ಸಲ ಒರೆಸ್ಕೋಬೇಕು. ಕೆಲವೊಂದು ಸಲ ಹಾಗೆ ಬರೀ ಒದ್ದೆ ಬಟ್ಟೆನಲ್ಲಿ ಸ್ಟವನ್ನು ಒರೆಸ್ಬಿಟ್ಟು ಮಲ್ಕೊಂಬಿಡ್ತೀನಿ. ಅವಾಗ ಏನು ಮಾಡ್ತೀನಿ, ಈ ಥರ ಬೆಳಗ್ಗೆ ಎದ್ದು ಮತ್ತು ಸೋಪೆಲ್ಲ ಹಾಕಿ ಚೆನ್ನಾಗಿ ತಿಕ್ಕಿ ಒರೆಸ್ಕೊಂಡು ಮಲ್ಕೊಳ್ತೀನಿ. ಎಲ್ಲ ಟೈಮು ಒಂದೇ ಥರ ಮಡಿಯಿಂದ ಇರೋಕ್ಕಾಗಲ್ಲ. ಹಾಗಂದ್ಬಿಟ್ಟು ಮೈಲಿಗೆಯಿಂದ ಇರೋಕ್ಕಾಗುತ್ತಾ? ಖಂಡಿತ ಸಾಧ್ಯ ಇಲ್ಲ. ಸಂಪೂರ್ಣ ಮೈಲಿಗೆನೂ ಯಾರೂ ಮಾಡೋಕ್ಕಾಗಲ್ಲ, ಸಂಪೂರ್ಣ ಮಡಿನೂ ಯಾರೂ ಮಾಡೋಕ್ಕಾಗಲ್ಲ, ಅದಂತೂ ಸತ್ಯ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. Welcome to Kempi's kitchen. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಹಾಗೆ ಕಮೆಂಟ್ ಹಾಕಿದ್ಮೇಲೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಸಾಕು, ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋ ಶುರು ಮಾಡೋಣ ಬನ್ನಿ. ಇವತ್ತು ಹಾಗಲಕಾಯಿ ಗೊಜ್ಜು ಜೊತೆಗೆ ಚಪಾತಿ ಮಾಡ್ತಾಯಿದ್ದೀನಿ. ಹಾಗೆ ರಾಗಿ ಮಾಲ್ಟನ್ನು ಮಾಡಿದ್ನಲ್ವ, ಅದರಿಂದ ರಾಗಿ ಮಾಲ್ಟು, ರಾಗಿ ಗಂಜಿ, ಗಾ ರಾಗಿ ಸರಿ ಏನು ಬೇಕಾದ್ರೂ ಅನ್ಕೋಬೋದು, ಅದನ್ನು ಮಾಡ್ತಾಯಿದ್ದೀನಿ. ಬೆಲ್ಲ, ಸಕ್ಕರೆ, ಉಪ್ಪು ಈ ಮೂರಲ್ಲಿ ಯಾವ್ದು ಬೇಕಾದ್ರೂ ಬಳಸ್ಬೋದು. ನಾನು ಉಪ್ಪಿಂದ ಮಾಡ್ತೀನಿ, ಬೆಲ್ಲ ಸಕ್ಕರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಸಕ್ಕರೆಯಿಂದ ದೂರ ಇರಿ. ನಾಟಿ ಬೆಲ್ಲನ ತಗೊಳ್ಳಿ. ನಾಟಿ ಬೆಲ್ಲ ನೋಡಲಿಕ್ಕೆ ಚೆನ್ನಾಗಿರೋದಿಲ್ಲ, ಆದರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಹಾಗೆಯೇ ರಾ ರಾಗಿ ಮಾಲ್ಟ್ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ವಿಡಿಯೋದಲ್ಲಿ ಹಾಕಿದ್ದೀನಿ. ನಾನು ಬೇಕಾಗಿರೋ ಕೆಲವೊಂದು ವಸ್ತುಗಳು ಸಿಗಲಿಲ್ಲ, ಕೇಳಿದರೆ ಹಾಸನ ಹೋಗಿ ಮೇಡಮ್, ಕಡೂರ್ಗೆ ಹೋಗಿ ಅಂತಾರೆ. ಹುಡ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಇರೋ ಅಷ್ಟಲ್ಲೇ ಸಾಧ್ಯವಾದಷ್ಟು ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಒಳ್ಳೆಯದು. ರಾಗಿ ಮಾಲ್ಟ್ ಜೊತೆಗೆ ಚಿಯಾ ಸೀಡ್ಸ್ ಮತ್ತು ಆಳ್ವಿ ಬೀಜನ ಹಾಕ್ತಾಯಿದ್ದೀನಿ ಹಾಕಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಸಮ ಪ್ರಮಾಣದಲ್ಲಿ. ಅದು ಒಂದು ಇನ್ನೂರು ಗ್ರಾಮು, ಇದು ಒಂದು ಇನ್ನೂರು ಗ್ರಾಮು, ಎರಡನ್ನೂ ತರಿಸಿ ಮಿಕ್ಸ್ ಮಾಡಿ ಒಂದು ಬಾಕ್ಸ್ಗೆ ಇಟ್ಕೊಂಡಿದ್ದೀನಿ. ಚಿಯಾ ಸೀಡ್ಸ್ ಒಂದು ಸ್ಪೂನಷ್ಟು, ಎರಡನ್ನೂ ಸೇರಿ ಒಂದು ಸ್ಪೂನಷ್ಟು ನೆನೆ ಹಾಕ್ಬಿಡ್ತೀನಿ. ನೆನೆ ಹಾಕಾದ್ಮೇಲೆ ಅದನ್ನು ಚೆನ್ನಾಗಿ ನೆನೆ ಹಾಕಿ ಅದನ್ನು ಬಳಸಬೇಕು. ಬೇಯಬೇಕಾದ್ರೆ, ರಾಗಿ ಮಾಲ್ಟ್ ಬೇಯಬೇಕಾದ್ರೆ, ಕುದಿಬೇಕಾರೆಲ್ಲ ಹಾಕೋಂಗಿಲ್ಲ. ನೀರಲ್ಲಿ ನೆನೆ ಹಾಕಿ ರಾಗಿ ಮಾಲ್ಟು ತಣ್ಣಗಾದಮೇಲೆ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ಇನ್ನು ಆಳ್ವೆ ಬೀಜ ಋತುಮತಿಯಾದ ಹೆಣ್ಮಕ್ಳಿಗೆ, ಡೆಲಿವರಿ ಆದ ಹೆಣ್ಮಕ್ಳಿಗೆ ಹೇಳಿ ಮಾಡಿಸಿರುವಂಥದ್ದು. ಸೊಂಟಕ್ಕೆ ಬಲ, ಮೂಳೆ ಮೂಳೆಗೂ ಸಹ ಬಲ. ಸೊಂಟಕ್ಕೆ ಅಂತಲ್ಲ, ಮೂಳೆ ಮೂಳೆಗೂ ಸಹ ತಲೆಯಿಂದ ಹಿಡಿದು ಕಾಲ್ವರೆಗೂ ತುಂಬಾ ಹೆಲ್ತಿಗೆ benefit. Chia seeds omega three fat ತುಂಬ ಹೇರಳವಾಗಿ ಹೊಂದಿದೆ. ಒಂದು ಸಸ್ಯಾಹಾರಿ ಒಂದು ಕೊಬ್ಬಿನಂಶ ಹೊಂದಿದೆ ಅಂತಲೇ ಹೇಳ್ಬೋದು. ಆದರೆ ಇವೆರಡನ್ನ ಡ್ರೈಯಾಗಿ ತಿನ್ನೋ ಹಾಗಿಲ್ಲ, ನೀರಲ್ಲಿ ನೆನೆ ಹಾಕಿ ತಿನ್ನಬೇಕು. ಡ್ರೈಯಾಗಿ ತಿಂದರೆ ಉಸಿರಾಟಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಉಸಿರಾಟಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಚಿಯಾ ಸೀಡ್ಸು ಬ್ರೈನ್ಗಂತೂ ಒಳ್ಳೆ ಎಫೆಕ್ಟಿವ್. ಜೊತೆಗೆ ನಮ್ಮ ಹೃದಯದ ನರನಾಡಿಗಳಿಗೆ ರಕ್ತ ಚಲನೆ ಚೆನ್ನಾಗಿ ಆಗುತ್ತೆ. ನಮ್ಮ ಇಡೀ ಶರೀರಕ್ಕೆ ಪ್ರತಿಯೊಂದು ನರನಾಡಿಗಳಿಗೂ ರಕ್ತ ಚಲನೆ ತುಂಬ ಆಗುತ್ತೆ. ಒಂದು ಫೈಬರ್ ಅಂಶ ಒಂದು ಇದೆ ಅಂತ ಹೇಳ್ತಾರೆ. ಆದರೆ ಅದು ನಿಜ ಕೂಡ ಹೌದು, ಹೇಳ್ತಾರೆ ಅಲ್ಲ, ಫೈಬರ್ ಅಂಶ ಒಂದಿದೆ. ಹಾಗೆಯೇ ಯಾರೆಲ್ಲ ತಿನ್ಬೋದು, ಯಾರೆಲ್ಲ ಕುಡಿಬೋದು ಅಂದರೆ ಪ್ರತಿಯೊಬ್ಬರು ಕುಡಿಬೋದು. ಕೆಲವರಿಗೆ ಏನೋ ಒಂದು ಕೈ ಕಾಲು ಮುರ್ಕೊಂಡಿರಲ್ಲ, ಏನಿರಲ್ಲ, ಆರಾಮಾಗಿರ್ತಾರೆ. ಆದರೂ ಮೂಳೆ ಮೂಳೆ ಎಲ್ಲ ನೋವ್ತಾ ಇರುತ್ತೆ, ಬೆನ್ನು ನೋವ್ತಾ ಇರುತ್ತೆ, ಕಾಲು ನೋವ್ತಾ ಇರುತ್ತೆ, ಸ್ವಲ್ಪ ದೂರ ನೋ ನಡೆಯೋಂಗಿಲ್ಲ, ಕೂರೋಂಗಿಲ್ಲ, ನಿಲ್ಲಂಗಿಲ್ಲ, ಸಿಕ್ಕಾಬಟ್ಟೆ ಕಾಲು ನೋವು, ಕೈ ನೋವು, ಬೆನ್ನು ನೋವು ಅಂತಿರ್ತಾರೆ. ಕೆಲವ್ರಿಗೆ ಆಪ್ರೇಷನ್ ಮಾಡಿಸ್ಕೊಂಡಿರ್ತಾರೆ, ಕೆಲವರು ಎದ್ದಿರ್ತಾರೆ, ಬಿದ್ದಿರ್ತಾರೆ, ಅವ್ರಿಗೆಲ್ಲ ನೋವು ಬಂದರೆ ಸಹಜ. ಸಾ ಸರ್ವೇ ಸಾಮಾನ್ಯವಾಗಿ ಕೆಲವ್ರಿಗೆ ಏನೂ ಇಲ್ಲ ಅಂದರೂ ಬರುತ್ತಲ್ಲ, ಅಂಥವ್ರು ಈ ಆಳ್ವಿ ಬೀಜ ಮತ್ತು ಚಿಯಾ ಸೀಡ್ಸನ್ನು ಎರಡನ್ನೂ ಮಿಕ್ಸ್ ಮಾಡಿ ಸಮ ಪ್ರಮಾಣದಲ್ಲಿ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ತಗೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಕೆಲವ್ರಿಗೆ ರಾಗಿ ಮಾಲ್ಟನ್ನು ರಾಗಿ ಮಾಲ್ಟು ಇವಾಗ ಮಾಡಿ ಈಗಲೇ ಬಿಸಿ ಬಿಸಿ ಇರುವಾಗಲೇ ಬೆಚ್ಚಗೆ ಮಾಡ್ಕೊಂಡು ಕುಡಿತಾರೆ. ಆದರೆ ನಾನು ಮಾತ್ರ ರಾಗಿ ಮಾಲ್ಟನ್ನು ರಾತ್ರಿ ಮಾಡಿಟ್ಟು ಬೆಳಗ್ಗೆ ಎದ್ದು ಚಿಯಾ ಸೀಡ್ಸು ಮತ್ತು ಆಳ್ವಿ ಬೀಜ ಎರಡನ್ನೂ ನೆನೆ ಹಾಕಿರ್ತೀನಿ. ಆ ಬೀಜನ ಮಿಕ್ಸ್ ಮಾಡಿಬಿಟ್ಟು ಕುಡಿತೀನಿ. ಅದರಲ್ಲೂ ತಣ್ಣಗಿರುತ್ತಲ್ವ, ತುಂಬ ರುಚಿ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ. ಇದೊಂದು ಗ್ಲಾಸು ರಾಗಿ ಮಾಲ್ಟನ್ನು ಕುಡಿತು ಅಂತಂದರೆ ನಮಗೆ ಬೆಳಗ್ಗೆ ತಿಂಡಿ ಬೇಡವೇ ಬೇಡ, ಅಷ್ಟು ಹೊಟ್ಟೆ ತುಂಬಿರುತ್ತೆ. ಆಮೇಲೆ ಅದ್ರ ಜೊತೆಗೆ ಚಿಯಾ ಸೀಡ್ಸು ಮತ್ತು ಆಳ್ವಿ ಬೀಜ ಇವೆರಡೂ ಸಹ ನಾನು ಆಗಲೇ ಹೇಳಿದೆ, ಚಿಯಾ ಸೀಡ್ಸಲ್ಲಿ ಹೇರಳವಾಗಿ ಫೈಬರ್ ಅಂಶ ಇದೆ ಅಂತ. ಡಯೆಟ್ ಮಾಡೋರು ಮಾತ್ರ ಹೇಳಿ ಮಾಡಿಸಿದ್ದು. ಚಿಯಾ ಸೀಡ್ಸಲ್ಲಿ ನಮ್ಮ ಕೊಬ್ಬಿನ ಅಂಶ ಕಡಿಮೆ ಆಗುತ್ತೆ ಅಂತ ಹೇಳಿದ್ದೀನಲ್ವ, ಸಣ್ಣನೂ ಆಗ್ಬೋದು. ಹಾಗನ್ಬಿಟ್ಟು ಹೇರಳವಾಗಿ ತಗೊಳ್ಳೋಂಗಿಲ್ಲ, ತುಂಬ ಜಾಸ್ತಿ ತಗೊಂಡ್ರು ಅದೇನೋ ಹೇಳ್ತಾರಲ್ಲ, ಹೆಚ್ಚಾದ್ರೂ ಅಮೃತನೂ ವಿಷ ಅಂತ, ಹಾಗಾಗೋದು ಬೇಡ. ಒಂದು ಸ್ಪೂನ್ ಆದರೆ ಸಾಕು ಖಂಡಿತ, ಎರಡರಿಂದ ಒಂದು ಸ್ಪೂನು ಆದರೆ ಸಾಕು. ನಿಮಗೆ ಹೇಗೆ ಅನುಕೂಲವಾಗುತ್ತೆ ಆವಾಗ ರಾಗಿ ಮಾಲ್ಟ್ ಕುಡಿ ಮಾಡ್ಕೊಂಡು ಕುಡೀರಿ. ಆದಷ್ಟು ನಮ್ಮ ಆರೋಗ್ಯ ನೋಡ್ಕೊಳ್ಳೋಣ. ಸಕ್ಕರೆಯಿಂದ ದೂರಿ ದೂರ ಇರಿ, ಮೈದೆಯಿಂದ ದೂರ ಇರಿ, ಸಾಧ್ಯವಾದಷ್ಟು ನಾಟಿ ಉಪ್ಪನ್ನು ಬಳಸಿ, ಆಯಿತಾ? ಬನ್ನಿ, ಇವತ್ತು ಚಪಾತಿ ಜೊತೆಗೆ ನನ್ನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ವ. ನಾನು ಪ ಪಲ್ಯ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಮತ್ತು ಹಾಗಲಕಾಯಿನ ಹಾಕಿ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಮಾಮೂಲಿ ಮಟನ್ ಸಾಂಬಾರಿಗೆ ಏನೆಲ್ಲ ಹಾಕ್ತೀವೋ ಅದೇ ಥರನೇ ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು. ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಟೊಮೊಟೊ ಹಾಕೋ, ಸ್ವಲ್ಪ ಒಂದೆರಡು ಟೊಮೊಟೊ ಜಾಸ್ತಿಯಾಗಿ ಹಾಕ್ಕೊಳ್ಳಿ. ಜಾಸ್ತಿ ಏನು ಬೇಡ, ಹಾಕೋದ್ಕಿಂತ ಒಂದು ಸಣ್ಣ ಟೊಮೊಟೊ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ನೈಸಾಗಿ ರುಬ್ಕೊಂಡು ಮಾಮೂಲಿ ಈರುಳ್ಳಿ ಒಗ್ಗರಣೆ ಕೊಟ್ಟು ಜೊತೆಗೆ ಸೋಂಪು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನೆನೆಸಿಟ್ಟಿರೋ ಕಡಲೆಬೇಳೆ ಹಾಗೆಯೇ ಚೆನ್ನಾಗಿ ಹೆಚ್ಚಿಟ್ಟಿದೆ, ಸ್ವಲ್ಪ ಅರಶಿನ ಉಪ್ಪನ್ನು ಹಾಕಿ ಹೆಚ್ಚಿಟ್ಟಿದೆ ಯಾವುದನ್ನು, ಹಾಗಲಕಾಯಿನ, ಅದನ್ನು ಸಹ ಹಾಕಿ ಚೆನ್ನಾಗಿ ಹುರ್ಕೊಂಡ್ರೆ, ಹುರ್ಕೊಂಡಾದಮೇಲೆ ಮಸಾಲೆ ಎಲ್ಲನೂ ಹಾಕಿ ಅದು ಎಣ್ಣೆ ಬಿಡೋ ತನಕ ಹುರ್ಕೊಂಡು ಗಟ್ಟಿಯಾಗಿ ಗೊಜ್ಜು ಮಾಡಿಕೊಂಡ್ರೆ ರೈಸ್ಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿ, ದೋಸೆ, ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್. ಒಂದು ಸಲ ಪ್ರಯತ್ನ ಮಾಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೆಚ್ಚೇನು ಮಸಾಲೆ ಬೇಕಾಗಿಲ್ಲ, ಸ್ವಲ್ಪೇ ಸ್ವಲ್ಪ ಮಸಾಲೆಗಳ ಹಾಕ್ಕೊಳ್ಳಿ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಲಕಾಯಿನ ಬೇಯಿಸಿ ಅದನ್ನು ತೆಗೆದು ಆಚೆ ಬಿಸಾಕಿ ಸಾಂಬಾರು ಮಾಡಿದ್ರೆ ಅದರಲ್ಲಿ ಏನು ಸತ್ವ ಏನೂ ಇರೋದಿಲ್ಲ ಖಂಡಿತವಾಗ್ಲೂ. ಹೀಗೆ ಹಸಿಯಾಗಿ ತಿನ್ನಿ. ಮೊದಲೆಲ್ಲ ಬರ್ತಿತ್ತು ಹಾಗಲಕಾಯಿ, ನಾಟಿ ಹಾಗಲಕಾಯಿ, ಎಷ್ಟು ಕಹಿ ಇರ್ತಿತ್ತು ಗೊತ್ತಾ? ಹಾಗಲಕಾಯಿ ಹೆಚ್ಚಿಬಿಟ್ಟು ಕೈ ಸೋಪ ಕೈ ತೊಳೆದ್ರೂ ಸಹ ಊಟ ಮಾಡ್ಬೇಕಾದ್ರೆ ಅಂಗೈಯೆಲ್ಲ ಕಹಿ ಹೊಡಿಯೋದು ನಿಜವಾಗ್ಲೂ. ಊಟ ಅಂದೆ ಒಂದು ಸ್ವಲ್ಪ ಬಾಯಿಗೆ ಹಾಕಿ ಹಿಂಗೆ ಚೀಪಿದ್ರೆ ಸಾಕು ಕೈನ ಬೆರಳನ್ನು ಕಹಿ ಹೊಡಿತಿತ್ತು. ಹಾಗಲಕಾಯಿ ಹೆಚ್ಚಿರೋದಕ್ಕೆ ಅಷ್ಟು ಕಹಿ ಇರ್ತಿತ್ತು. ಇವಾಗೆಲ್ಲ ಹಾಗಲಕಾಯಿ ಕಹಿ ಬರೋದಿಲ್ಲ. ಖಂಡಿತ ಕಹಿ ಅಂತ ಅಂದ್ಬಿಟ್ಟು ತಿಂದೇ ಇರೋಕೆ ಹೋಗಬೇಡಿ. ಚೆನ್ನಾಗಿ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದಿದೆ, ಆರೋಗ್ಯಕ್ಕೆ ಒಳ್ಳೆಯದಾಗಿರೋದು ಯಾವುದು ನಾಲಿಗೆಗೆ ರುಚಿಸಲ್ಲ, ಇದು ಸತ್ಯವಾದ ಮಾತು. ಹಾಗೆಯೇ ಸ್ನೇಹಿತರೆ, ತುಂಬ ಸಲ ನಾನು ಹೇಳ್ತಾ ಇದ್ದೆ ಈ ಕೆಲವೊಂದು ಮಾತುಗಳನ್ನು. ಮಾಟ ಮಂತ್ರದ ಬಗ್ಗೆ ನಂಬಿಕೆ ಇರೋರು ನಂಬಿ, ನಂಬದೇ ಇದ್ದವರು ಬೇಡ, ಬೇಜಾರು ಮಾಡ್ಕೋಬೇಡಿ. ದೇವರಿದ್ದಾರೆ, ಅವ್ರು ಮಾಡೋದು ಕರ್ಮ ಅವ್ರು ಊಟ ಮಾಡ್ತಾರೆ, ಎಲ್ಲ ಭಗವಂತನ ಮೇಲೆ ಭಾರ ಹಾಕಿ ಬಿಡೋಣ ಅಂತಲೂ ಹೇಳೋಕೆ ಹೋಗಬೇಡಿ. ಸಾಧ್ಯವಾದಷ್ಟು ನಮ್ಮ ಎಚ್ಚರಿಕೆಯಲ್ಲಿ ನಾವಿರಲೇಬೇಕಾಗತ್ತೆ. ನಮ್ಮ ಎಚ್ಚರಿಕೆಯಲ್ಲಿ ನಾವಿಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಇವತ್ತೊಂದು ದಿನದಲ್ಲಿ ಯಾರು ನಾವು ಎಚ್ಚರಿಕೆ ತಪ್ಪಿ ನಾವು ನಡಿತೀವೋ ಅವರು ಮಣ್ಣಲ್ಲ ಮಸಣ ಸೇರೋದಂತೂ ಗ್ಯಾರಂಟಿ. ಇತ್ತೀಚೆಗೆ ದಿನ ದಿನಗಳಲ್ಲಿ ನೀವು ನೋಡಿರ್ತೀರ, ಸಾಮಾನ್ಯ ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆನೂ ನೋಡಿರ್ತೀರ, ಮಾಟ ಮಾಡಿಸಲು, ಮಂತ್ರ ಮಾಡಿಸಲು, ಆ ದೇವರು ಕೈ ಮುಗಿಲು, ಈ ದೇವರು ಕೈ ಮುಗಿಲು ಅಂತ ನೀವೆಲ್ಲನೂ ಕೇಳಿರ್ತೀರ. ನಿಜಕ್ಕೂ ಅದನ್ನು ಹೇಗೆ ಮಾಡಿಸ್ತಾರೆ, ಅದು ಕಾರಣಗಳು ಏನು? ಯಾಗಾದರೆ ಪ್ರ ನೀವು ಹೇಳೋ ಪ್ರಕಾರ ನಾವು ಯಾರನ್ನೂ ನಂಬೋ ಹಂಗಿಲ್ವಾ? ನಾ ನಾನು ಮುಂದೆ ಹಾಡೋ ಮಾತು ಕೇಳ್ಬಿಟ್ಟು ನೀವು ಅಂತೀರ ನಾವು ಯಾರನ್ನೂ ನಂಬೋ ಹಂಗಿಲ್ವಾ, ನಾ ಹಂಗಾದ್ರೆ ನಾವು ಫ್ರೆಂಡ್ಗಳನ್ನೇ ಮಾಡ್ಕೊಳ್ಳೋಂಗಿಲ್ಲ, ಹಂಗಾದ್ರೆ ಬಂದು ಬಳಗದ ಮನೆಗೆ ಹೋಗೋಂಗಿಲ್ಲ ನೀವು ಹೇಳೋದು ನೋಡಿಬಿಟ್ರೆ ಅಂತ ನೀವು ಅಂತೀರ. ನಾವು ಹೋಗಬೇಡಿ ಅಂತ ಹೇಳಲ್ಲ, ಹೋಗಿ ಅಂತಲೂ ಹೇಳಲ್ಲ, ನಿಮ್ಮಿಚ್ಛೆ. ಆದರೆ ನಿಮಗೆ ಗೊತ್ತಾಗುತ್ತೆ ಇದು ಯಾರೇ ಆದ್ರೂ ಮಾಟ ಮಾಡಿರೋರು ನಾವು ಮಾಡಿದ್ದೀನಿ ಅಂತ ಹೇಳ್ಕೊಂಡು ಸಾರ್ಕೊಂಡು ಉದ್ದಕ್ಕೂ ಎಲ್ಲರಿಗೂ ಹೇಳ್ಕೊಂಬರಲ್ಲ. ನಿಮ್ಮ ಹತ್ರ ಚೆನ್ನಾಗಿರ್ತಾರೆ, ತುಂಬ ಕ್ಲೋಸಾಗೇ ಇರ್ತಾರೆ. ನಿಮ್ಮ ಸಂಬಂಧಿಗಳು, ನಿಮ್ಮ ಹಿತೈಷಿಗಳು, ನಿಮ್ಮ ಫ್ರೆಂಡ್ಗಳು ಜೀವಕ್ಕೆ ಜೀವ ಕೊಡೋರೇ ಇರ್ತಾರೆ. ಅವರೇ ನಿಮ್ಮನ್ನು ನೋಡಿ ಸಹಿಸೋದಿಲ್ಲ. ಸಾಮಾನ್ಯವಾಗಿ ಹೆಣ್ಮಕ್ಳು ಗಂಡು ಮಕ್ಕಳಾಗಲಿ ಜೀವನದಲ್ಲಿ ಮುಂದೆ ಬರ್ತಾ ಇದ್ದಾನೆ ನಮ್ಮ ಸ್ನೇಹಿತ ಅಂತಂದರೆ ಎಷ್ಟು ಜನ ಸ್ನೇಹಿತರು ಚೆನ್ನಾಗಿರಲಿ ಅಂತ ಹೇಳ್ತಾರೆ. ಎಲ್ಲೋ ಅಪರೂಪ ಪುಣ್ಯಾತ್ಮರು ಯಾರೋ ಒಬ್ರು ಇರ್ತಾರೆ, ಎಲ್ಲರೂ ಇರೋದಿಲ್ಲ. ನೋಡಿ ಹೊಟ್ಟೆ ಕಿಚ್ಚುಪಡೋರೆ. ಒಂದು ಹೆಣ್ಣು ಸುಂದರವಾಗಿದ್ದಾಳೆ ಅಂತಂದರೆ ಇನ್ನೊಂದು ನೋಡಿ ಇನ್ನೊಂದು ಹೆಣ್ಣು ನೋಡಿ ಅವಳನ್ನ ಹೊಟ್ಟೆ ಕಿಚ್ಚುಪಡಲ್ವಾ? ಅದೇ ಥರನೇ ಖಂಡಿತವಾಗ್ಲೂ ಯಾರೇ ಒಬ್ಬ ಸ್ನೇಹಿತ ಸ್ನೇಹಿತೆ ಉದ್ಧಾರ ಆಗ್ತಾ ಇದ್ದಾರೆ ಅಂತಂದರೆ ಖಂಡಿತ ಅವರು ಉದ್ಧಾರ ಆಗಲಿಕ್ಕೆ ಸಹಿಸೋದಿಲ್ಲ. ಅಂಥವ್ರು ಯಾವ್ಯಾವ ರೀತಿಯಾಗಿ ಮಾಟ ಮಾಡ್ತಾರೆ, ಯಾವ್ಯಾವ ರೀತಿಯಾಗಿ ಯಾವುದೆಲ್ಲ ವಸ್ತುಗಳನ್ನು ಯೂಸ್ ಮಾಡ್ತಾರೆ ಮಾಟ ಮಾಡೋದಕ್ಕೆ ಅಂತ ಹೇಳ್ತೀನಿ. ನಾ ನಮ್ಮ ತಲೆಯ ಕೂದಲು ಕಾಲಿ ಬರೀ ಕಾಲಲ್ಲಿ ನಡಿಬೇಕು, ಚಪ್ಪಲಿಲ್ಲಲ್ಲ, ಬರೀ ಕಾಲಲ್ಲಿ ನಡೆದಾಗ ಆ ನಾವು ಪಾದ ಇಟ್ಟಾಗ ತಳಭಾಗದಲ್ಲಿ ಇರ್ತಕ್ಕಂತಹ ಮಣ್ಣು, ನಮ್ಮ ಕೈ ಕಾಲು ಯಾವುದೆಲ್ಲಾರು ಬೆಳೆದಿರ್ತಕ್ಕಂತಹ ಉಗುರು ಆಯಿತಾ, ನಾವು ಸ್ನಾನ ಮಾಡ್ತಕ್ಕಂತಹ ನೀರು, ನಮ್ಮ ವಾಶ್ ಮಾಡದೇ ಇರುವಂತಹ ಬಟ್ಟೆ, ವಾಶ್ ಮಾಡಿರೋದಲ್ಲ, ವಾಶ್ ಮಾಡದೇ ಇರುವಂತಹ ಬಟ್ಟೆ, ಇಷ್ಟನ್ನು ಕಲೆಕ್ಟ್ ಮಾಡ್ತಾರೆ. ನಮ್ಮ ಫೋಟೋ ಇಷ್ಟನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ವಾಶ್ ಮಾಡದೇ ಇರೋ ಬಟ್ಟೆನಲ್ಲಿ ಮಾಟ ಮಂತ್ರ ಮಾಡ್ಬೋದಾ ಅಂತಂದರೆ ನೀವು ಒಗೆದು ಒಣಗಾಕಿರಿ, ಯಾರು ಅದನ್ನು ತಗೊಂಡು ಹೋಗಿ ಬರಲ್ಲ. ಸಾಮಾನ್ಯವಾಗಿ ಮೈಲಿಗೆ ಬಟ್ಟೆನ ಮರೆ ತೆರೆನಲ್ಲಿ ಅವಾಗ ಯಾಕೆ ಮಡಗ್ತಿದ್ರು ಗೊತ್ತಾ? ಒಂದು ಒಂದು ಪಾತ್ರೆಗೆ ಹಾಕೋ, ಇಲ್ಲ ಅಂದರೆ ಯಾವುದಕ್ಕಾರ ಡಬ್ ಟಬ್ ಒಳಗಡೆ ಹಾಕಿ ಮುಚ್ಚಿಟ್ಬಿಡ್ತಿದ್ರು. ಬಟ್ಟೆ ವಾಶ್ ಮಾಡೋಕ್ಕೆ ಹೋದಾಗ ತಗೊಂಡೋಗ್ಬಿಟ್ಟು ವಾಶ್ ಮಾಡಾಕ್ತಿದ್ರು ವಾಶ್ ಮಾಡ್ತಿದ್ರು ಅವರು. ಇವು ತಗೊಂಡೋಗಿ ಯಾರೂ ಅದನ್ನ ಪ್ರದರ್ಶನಕ್ಕೆ ಯಾರೂ ಇಡೋದಿಲ್ಲ ಮೈಲಿಗೆ ಬಟ್ಟೆನ, ಅದನ್ನು ತಿಳ್ಕೊಳ್ಳಿ. ಹಚ್ಚಿಟ್ಟಿ ಬಚ್ಚಿಟ್ಟಿ ಮಲಗ್ ಮಡಗ್ತಿದ್ರು. ಸರ್ವೇ ಸಾಮಾನ್ಯವಾಗಿ ಮೈಲಿಗೆ ಬಟ್ಟೆನಲ್ಲೇ ಮಾಟ ಮಂತ್ರ ಮಾಡೋದು. ಮಾಟ ಮಂತ್ರ ಮಾಡೋರ್ನೆಲ್ಲ ದೇವರು ನೋಡ್ಕೊಳ್ಳೋ ಹಾಗಿದ್ರೆ ನೋಡ್ಕೊಳ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಅಲ್ಲಿ ತನಕ ಅನುಭವಿಸೋರು ಯಾರು? ಅವ್ರು ನಾವು ಅನುಭವಿಸಿರ್ತೀವಲ್ಲ, ನಾವು ಕಷ್ಟಪಟ್ಟಿರ್ತೀವಲ್ಲ, ಆ ನೋವನ್ನ ರಿಟರ್ನ್ ಅವ್ರು ಅನುಭವಿಸಾಗ ನಾವು ಇರ್ತೀವೋ ಇರಲ್ವೋ, ಹೌದಲ್ವಾ? ಅದಕ್ಕೆ ಅವಕಾಶ ಅಂತೂ ಖಂಡಿತ ಮಾಡ್ಕೊಡೋದು ಬೇಡ. ನಮ್ಮ ಜೊತೆಲೇ ಇದ್ದು, ಅದು ನಮ್ಮ ಸಂಬಂಧಗಳಾಗ್ಬೋದು, ಫ್ರೆಂಡ್ ಆಗಿರ್ಬೋದು, ಹೊರಗಡೆಯವರಾಗಿರ್ಬೋದು, ನಮ್ಮ ನೋಡಿ ಸಹಿಸ್ತಾ ಇದ್ದವರು ಈ ರೂಪಗಳಲ್ಲಿ ಸಾಧ್ಯವಾದಷ್ಟು ಮಾಡ್ತಾರೆ. ಬಾರಮ್ಮ ವಾಕಿಂಗ್ ಹೋಗಿದ್ದು ಬರೋಣ, ಏನಕ್ಕೂ ಚಪ್ಪಲಿ ಹಾಕೋಬೇಡ, ಹಾಗೆ ನಡ್ಕೊಂಡು ಹೋಗು, ನೀನು ಮುಂದೆ ಹೋಗು, ನಾನು ಹಿಂದೆ ಬರ್ತೀನಿ ಅನ್ನೋದು. ಮುಡಿ ಗಿಡಿ ಕೊಡಿಸುವಾಗ ಬಾ ಮುಡಿ ಕೊಡಿಸ್ಬಿಟ್ಟು ಬರೋಣ, ಜೊತೆಗೆ ಹೋಗೋಣ ಬಾ, ನನ್ನ ಬಟ್ಟೆ ಕ ಬಟ್ಟೆ ಕೊಡು, ನಾನು ಎಲ್ಲನೂ ಕೂದಲೆಲ್ಲ ಉದುರ್ತಾ ಇರ್ತೀನಿ ಅಂದ್ಕೊಂಡು ಕೂದಲು ಕಲೆಕ್ಟ್ ಮಾಡ್ಕೊಳ್ಳೋದು. ಸ್ನಾನ ಮಾಡುವಾಗ ಬೆನ್ನು ಉಜ್ತೀನಿ ಅಂದ್ಕೊಂಡು ಬಂದು ಕೆಲವೊಂದು ಮೈ ಕೊಳೆಯನ್ನು ತೊಗೊಂಡೋಗೋದು. ಆಮೇಲೆ ತಲೆ ನೋಡ್ಕೊಡ್ತೀನಿ ಬಾ, ತಲೆ ಏನು ಹಿಡ್ಕೊಡ್ತೀನಿ ಬಾ, ತಲೆ ಬಾಚ್ಕೊಡ್ತೀನಿ ಬಾ, ತಲೆ ಎಣ್ಣೆ ಹಚ್ತೀನಿ ಬಾ ಅಂತ ಅಂದ್ಬಿಟ್ಟು ತಲೆ ಕೂದಲನ್ನು ಕಲೆಕ್ಟ್ ಮಾಡೋದು. ಸ್ನಾನ ಮನೆಗೆ ಹೋಗಿ ಹಳೆ ಬಟ್ಟೆಗಳನ್ನ ಕಲೆಕ್ಟ್ ಮಾಡಿ, ಅಂದರೆ ಪೂರ್ತಿ ಸಂಪೂರ್ಣ ಅಲ್ಲ, ಒಂದೊಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ತೊಗೊಂಡೋಗೋದು. ಇಂಥ ಕೆಲಸವನ್ನು ಮಾಡ್ತಾರೆ. ನಿಮ್ಗೆ ಗೊತ್ತಿರುತ್ತೆ ಆವಾಗ ಮಾಟ ಮಾಡಿದ್ದಾರೆ ಅಂತ? ಖಂಡಿತ ಗೊತ್ತಾಗೋದಿಲ್ಲ. ಜೀವಕ್ಕರ ಆಗಿರ್ಬೋದು, ಜೀವನಕ್ಕರ ಆಗಿರ್ಬೋದು, ನಿಮ್ಮ ಜೀವನನೇ ಹಾಳಾಗಿ ಮಾಟ ಮಾಟ ಮಾಡ್ಬೋದು, ಜೀವನೇ ಜೀವನೇ ಬಿಡೋ ಹಾಗೆ ಮಾಟ ಮಾಡ್ಬೋದು, ಜೀವನ ಪೂರ್ತಿ ನರಳಾಡೋಂಗೂ ಮಾಟ ಮಾಡ್ಬೋದು. ಮಾಟ ಮಾಡಿದ್ದಾರೆ ಅಂತ ಖಂಡಿತ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಸೂಚನೆಗಳೇ ಗೊತ್ತಾಗುತ್ತೆ. ಮನೆಯಲ್ಲಿ ದೀಪ ದೀಪ ಉರಿಯೋದಿಲ್ಲ, ಮನೆಯಲ್ಲಿ ದೇವ್ರ ದೀಪ ಹಾರೋಗೋದು, ಮಂಗಳಾರತಿ ಹಾರೋಗೋದು, ಮೀನುಗಳೇನಾದರೂ ನೀವು ನೀವೇನಾದರೂ ಶೋಕೇಸ್ಗಿಂತ ಮೀನುಗಳಲ್ಲಿ ಆಕ್ವೇರಿಯಮಲ್ಲಿ ಬಿಟ್ಟಿರ್ತೀರ, ಮೀನುಗಳು ಸಾಯೋದು, ಮನೇಲಿರೋ ನಾಯಿ ಕೂಗೋದು, ಅಳೋದು, ಮನೇಲಿರೋ ನಾಯಿಗಳು ಸಾಯೋದು, ಇವೆಲ್ಲ ಆಗ್ತಾ ಇರತ್ತೆ. ರೈತರಾಗಿದ್ರಂತೂ ಪಕ್ಕ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಅವ್ರಿಗೆ ದನ ಕರು ಹಸು ಏನಾದ್ರು ಇತ್ತು ಅಂತಂದರೆ ಕಿರ್ಚಾಡಾಗಿ ಕೂಗಾಡೋಕ್ಕೆ ಶುರುವಾಗುತ್ತೆ. ಕನಸಿನಲ್ಲಿ ಕಾಗೆಗಳು ಕಾಣಿಸ್ಕೊಳ್ಳುತ್ತೆ, ಕನಸಿನಲ್ಲಿ ಬೇಡವಾಗಿರೋದೆಲ್ಲ ಕಾಣಿಸ್ಕೊಳ್ಳುತ್ತೆ. ನಮಗೇನು ಬೇಡವೋ, ನನ್ನ ಮಾಂಗಲ್ಯ ಯಾರೋ ಬಂದು ಕಿತ್ಕೊಂಡು ಹೋಗ್ತಾ ಇದ್ದಾರೆ, ನನ್ನ ತಲೆಗೆ ಯಾರೋ ಬೂದಿ ಸುರಿತಾ ಇದ್ದಾರೆ, ನನ್ನ ಮುಖಕ್ಕೆ ಯಾರೋ ಮಸಿ ಬೆಳೀತಾ ಇದ್ದಾರೆ, ನನ್ನ ಮನೇಲಿರೋ ಪೊರಕೆ ಮೊರ ಯಾರೋ ಕದ್ಕೊಂಡು ಹೋಗ್ತಾ ಇದ್ದಾರೆ, ಈ ಥರ ಕನಸುಗಳು ಕಾಣೋದಕ್ಕೆ ಶುರುವಾಗ್ಬಿಡತ್ತೆ. ಯಾವಾಗ ನಮಗೆ ಆ ಕನಸಿನ ರೂಪದಲ್ಲಿ ಯಾವಾಗ ಕಾಣಿಸ್ಕೊಳ್ಳೋ ಶುರುವಾಗುತ್ತೋ ಆವಾಗ ಎಚ್ಚರಿಸ್ಕೋಬೇಕು ನಾವು. ನಾವು ಏನಿರ್ಬೋದು, ಯಾಕಿರ್ಬೋದು, ಯಾರನ್ನು ಕೇಳೋಣ, ಏನು ಮನೆಯಲ್ಲಿ ಹೇಗೆ ಗೊತ್ತಾಗುತ್ತೆ ಹಾಗಾದರೆ? ಈ ಥರ ಎಲ್ಲ ಆಗ್ತಾ ಇದೆಯಲ್ಲ, ದಿನೇ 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 ದಿನೇ, ಒಂದಿನ ಆದರೂ ಪರವಾಗಿಲ್ಲ, ದಿನೇ ದಿನೇ ಬೇರೆ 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 ಕೆಟ್ಟ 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 ನೋಡದೇ ಇರೋವಂಥ ಕೆಟ್ಟ ಕೆಟ್ಟ ಕನಸುಗಳು ಬೀಳೋಕ್ಕೆ ಶುರುವಾಗುತ್ತೆ. ಆವಾಗ ಗೂಳಿ ಬಂದು ಹಿಂಗೆ ತಿವಿಯೋ ಹಂಗಾಗೋದು, ಮಾಂಸ ತಿಂತಾ ಇರ್ತೀರ ನೀವು, ಆ ಥರ ಆಗೋದು. ಕೊನೆಗೆ ನಿಮ್ಗೆ ಯಾವ ಥರ ಕಾಣಿಸ್ತೀರ ಗೊತ್ತಾ? ಮಾಟ ಮಾಡಿಸಿದಾರೆ ಇನ್ನೂ ಭಯಂಕರವಾಗಿ ಕಾಣಿಸ್ತೀರಾ. ನಿಮ್ಮ ಮೈ ಮೇಲೆ ನೀವೇ ಬಟ್ಟೆ ಕಿತ್ತೆಸ್ತು ಬೆತ್ತಲೆಯಾಗಿ ನಿಂತಿರೋ ಹಂಗೆ ಕಾಣ್ತೀರಾ. ನಿಮ್ಮ ಕನಸಿನಲ್ಲಿ ನಿಮ್ಮ ಮೈ ಮೇಲೆ ಬಟ್ಟೆ ಒಂದು ಚೂರು ಇರೋದಿಲ್ಲ. ಕೆಲವೊಂದ್ಸಲ ಯಾರೋ ಬಂದು ನಿಮ್ಮ ಮೈ ಮೇಲಿರೋ ಬಟ್ಟೆ ಕಿತ್ತಾಕಿ ನಿಮ್ಮನ್ನು ಬೆತ್ತಲೆ ಮಾಡೋ ಹಂಗೆ ಕಾಣಿಸ್ತಾರೆ. ಇದೇನಾದರೂ ನಿಮ್ಮ ಕನಸಲ್ಲಿ ಬಂತು ಅಂದರೆ ನಾಗರ ಹಾವು ಬಂತು ಅಂದರೆ ಪಕ್ಕಾ ತಿಳ್ಕೊಂಬಿಡಿ, ನಿಮಗೆ ನೂರಕ್ಕೆ ನೂರು ಮಾಟ ಆಗಿದೆ ಅಂತಲೇ ಅರ್ಥ. ಇವತ್ತಿನ ಕಾಲದಲ್ಲಿ ನಂಬದೇ ಇರೋರಿಗೆ ಮಾತು ಬೇಡ, ನಂಬೋರು ಮಾತ್ರ ನಾನು ಮಾತಾಡ್ತೀನಿ ಆಯಿತಾ ಅಂತ ತಿಳ್ಕೊಂಬಿಡಿ. ಮಾಟ ಮಾತ್ರ ಮಾಡಿದ್ದಾರೆ, ಇನ್ನೂ ಕನ್ಫರ್ಮ್ ಆಗಿ ಹೇಗೆ ತಿಳಿಯೋದು ಅಂತಂದರೆ ಖಂಡಿತ ನಿಮ್ಮ ಮನೆಯಲ್ಲೇ ತಿಳ್ಕೊಬೋದು. ಮೊನೆ ಮುರಿದೇ ಇರೋವಂತಹ ಒಂದು ಸ್ಪೂನಷ್ಟು ಅಕ್ಕಿ ಕಾಳನ್ನು ತಗೊಳ್ಳಿ, ಅರ್ಶಿನ ಮಾಡಿ, ಅರ್ಶಿನ ಅಕ್ಕಿ ಕಾಳು ಅಕ್ಷತೆ ಕಾಳನ್ನು ಮಾಡ್ಕೊಳ್ಳಿ, ದೇವರ ಹೆಸರು ಹೇಳಿ ಆರತಿ ಮಾಡಿ, ಕುಂಕುಮ ಹಚ್ಚಿ ಅದಕ್ಕೆ ಆರತಿ ಮಾಡಿ ಪೂಜೆ ಮಾಡಿ, ನಿಮ್ಮ ಮನೆ ದೇವರ ಹೆಸರನ್ನ ಹೇಳಿ ಒಂದು ಚಿಟಿಕಿ ತೆಗೆದಿಡಿ. ನಿಮ್ಮ ಸರಿ ಬೆಸೆ ಸರಿ ಬೆಸೆ ಅಂತ ಹೇಳಿ ಸಿಂಗಲ ಬಂತು ಅಂದರೆ ನಿಮ್ಮ ಮಾಟ ಮಾಡಿದ್ದಾರೆ ಅಂತ. ಹೂವು ದ ಹೂವಿನ ದಳದಲ್ಲೂ ಸಹ ನೀವು ನೋಡ್ಕೋಬೋದು ಮಾಟ ಮಾತ್ರ ಮಾಡಿದಾರಾ ಇಲ್ವಾ ಅಂತ. ನೀವು ಮಾಡೋ ಕೆಲಸಗಳಲ್ಲಿ ಎಡೆ ಅಡೆತಡೆಗಳಾಗುತ್ತೆ. ಗಂಡ ಹೆಂಡತಿನಲ್ಲಿ ನೆಮ್ಮದಿ ಇರೋದಿಲ್ಲ, ಆರೋಗ್ಯದಲ್ಲಿ ನೆಮ್ಮದಿ ಇರೋದಿಲ್ಲ, ದುಡ್ಡು ಕಾಸು ಉಳಿಯೋದಿಲ್ಲ, ಆರೋಗ್ಯ ಸಮಸ್ಯೆ. ಯಾವ ಹಾಸ್ಪಿಟ್ಲಿಗೆ ಹೋದ್ರೂ ಯಾವ ಕಾಯಿಲೆನೂ ಇಲ್ಲ ಅಂತ ಹೇಳ್ತಾರೆ, ಆದರೆ ಉಣ್ಣಿಲ್ಲದ ನೋವು ನೋವಿಲ್ಲದ ಬಾರೆ ಬಾಧೆ ಆ ಥರ ಆಗ್ಬಿಡುತ್ತೆ. ನಮ್ಮಜ್ಜಿ ಯಾವಾಗಲೂ ಹೇಳೋರು, ಅಗೆಯೋರ್ ಮುಂದೆ ಚಂದ್ರಬಲ ಕೇಳಿದ್ರೆ ಮಧ್ಯಾಹ್ನಕ್ಕೆ ಮರಣ ಅಂತಿದ್ರಂತೆ ಅಂತ. ಅನ್ಗವ್ರ ಮುಂದೆ ಆಡೋರ್ ಮುಂದೆ ಯಾವ ರೀತಿ ಅಂದರೆ ನೀವು ನರಳಾಡೋದು, ಅವ್ರು ನಗ್ತಾ ಇರ್ತಾರೆ, ನೀವು ನರಳಾಡೋದೆಲ್ಲ ನೋಡಿಬಿಟ್ಟು. ಹಾಗಾಗಿ ಹೇಳ್ತೀನಿ, ಯಾರನ್ನು ನಂಬೇಡಿ. ಕೆಲವರು ಬುದ್ಧಿವಂತರು ಏನು ಮಾಡ್ತಾರೆ ಅಂದರೆ ಮೈಲಿಗೆ ಬಟ್ಟೆನ ಯಾರಿಗೂ ಕೊಡಲ್ಲ, ನಮ್ಮ ಮನೆ ಬಟ್ಟೆನ ಯಾರ ಕೈಲೂ ವಾಶ್ ಮಾಡೋಕೆ ಕೊಡಲ್ಲ, ನಾವೇ ಒಗಿತೀವಿ ಅಂತ ಹೇಳ್ತಾರೆ. ಯಾರನ್ನು ಬೆನ್ನು ಜೊತೆಗೆ ಕರೆಯೋದಿಲ್ಲ. ಕೆಲವೊಂದು ಸಲ ಊಟಕ್ಕೆ ಹಾಕೊಟ್ಬಿಡ್ತಾರೆ, ತಿನ್ನು ಕುಡಿಯೋದಕ್ಕೆ ಹಾಕೊಟ್ಬಿಡ್ತಾರೆ. ಮಲಗಿದ್ದಾಗ ಎಣ್ಣೆ ರೂಪದಲ್ಲಿ ತಲೆಗೆ ತಗೊಬಂದು ಹಾಕ್ತಾರೆ. ಚೆನ್ನಾಗಿ ಕೂತಿದ್ದಾಗ ನಾನೇ ತಲೆಗೆ ಎಣ್ಣೆ ಹಾಕ್ತೀನಿ ಬಿಡು ಅಂದ್ಬಿಟ್ಟು ಯಾವುದೋ ಎಣ್ಣೆನಲ್ಲೋ ಎಣ್ಣೆ ರೂಪದಲ್ಲೋ ಮಸಿ ರೂಪದಲ್ಲೋ ಕಪ್ಪಿನ ರೂಪದಲ್ಲೋ ತೊಗೊಂಬಂದು ತಲೆಗೆ ಹಚ್ಬಿಟ್ಟು ಹುಚ್ಚೊಂದು ರೀತಿ ಹಲಿಯೋಂಗೆ ಮಾಡಿಬಿಡ್ತಾರೆ. ಬೆನ್ನೊಳೆ ಅಂತ ಇರುತ್ತೆ ಗೊತ್ತಾ, ಮೂಳೆ ನಮ್ಮದು ಬೆನ್ನು, ಬೆನ್ನು ಉಜ್ಜೋರಾಗಿ ಉಜ್ಜೋರಾಗಿ ಬಂದು ಬೆನ್ನಿಗೆ ಏನಾರು ಹಚ್ಬಿಟ್ಟು ಹೋಗ್ತಾರೆ. ಮನಸ್ಸೆಲ್ಲ ನಿಮ್ಮ ಕಡೆನೇ ಇರಬೇಕು, ಮನಸ್ಸೆಲ್ಲ ಹೆಂಡ್ತಿ ಬಿಟ್ಟು ಹೋಗ್ಬೇಕು, ಮನೆ ಕಡೆ ಮನಸ್ಸಿರಬಾರ್ದು, ಊರೂರು ಕೇರ್ಕೇರಿ ಸುತ್ತಬೇಕು, ಗಂಡಂಗೆ ಬಿಟ್ಟು ಹೆಂಡ್ತಿ ಇರಬೇಕು, ಹೆಂಡ್ತಿ ಬಿಟ್ಟು ಗಂಡ ಇರಬೇಕು, ಒಬ್ರಿಗೊಬ್ರು ಆಗಬಾರ್ದು. ಅವ್ನು ತಪ್ಪು ಮಾಡ್ರೆ ಇವಳು ಸರಿಯನ್ನ ಕಾಣಬಾರ್ದು, ಇವಳು ಸರಿ ಮಾಡಿದ್ರೆ ಅವನು ತಪ್ಪು ಅನ್ನೋ ಕಾಣಬೇಕು. ಆ ರೀತಿ ಮಾಡಿ ಕೂರಿಸ್ಬಿಡ್ತಾರೆ. ಹುಷಾರಾಗಿರಿ. ಏನು ನಿಮ್ಗೆ ಅನುಭವ ಆಗಿದೆ ಇಷ್ಟೆಲ್ಲ ಹೇಳ್ತೀರಾ ಅಂತಂದರೆ, ಇದ್ರ ಬಗ್ಗೆ ಹೇಳೋಕ್ಕೂ ಆಗಲ್ಲ, ಹೇಳ್ತಾ ಇದ್ರೆ ಮುಗಿಸೋಕ್ಕಂತೂ ಸಾಧ್ಯನೇ ಇಲ್ಲ. ನನಗೆ ಅನುಭವ ಅಂತೂ ಆಗಿದೆ ಅನ್ನೋದಕ್ಕಿಂತ ನಮ್ಮಣ್ಣ ನಮ್ಮ ಅತ್ತಿಗೆ ಆಗಿರೋ ಅನುಭವನ ನಾನು ಕೇಳಿದ್ದೀನಿ, ಹಾಗಾಗಿ ಹೇಳೋದು. ನಿಮ್ಗಾಗಿಲ್ವ ಅನುಭವ ಅಂದರೆ ಖಂಡಿತ ಆಗಿದೆ. ನಮ್ಮ ಮನೆಗೆ ಯಾವುದೋ ಒಂದು ಪ್ರಾಣಿಯ ರಕ್ತವನ್ನು ಹೊಸ ಮನೆಗೆ ಇಡೀ ಬೇಸ್ಮಟ್ಟಿಗೆ ಹಾಕಿದ್ರು. ನಾವು ಏನೋ ಅದ್ರ ಬಗ್ಗೆ ಮಾಟ ಮಂತ್ರ ಬಗ್ಗೆ ನಂಬಿಕೆ ಇಲ್ಲದವಳು ನಾನು. ನನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಹೋಗೋಳು. ಮನುಷ್ಯರ ಮೇಲೆ ದೇವ್ರು ಬರುತ್ತೆ ಅಂತಂದ್ರೆ ನಾನು ನಂಬೋದಿಲ್ಲ. ಅದು ಒಂದೇ ಒಬ್ಬರೇ ಒಬ್ಬರು ದೇವ್ರನ್ನ ಇಂದಾವರದಲ್ಲಿದ್ದಾರೆ, ಅವರೊಬ್ಬರನ್ನ ನಾನು ನಂಬ್ತೀನಿ. ಅದನ್ನ ಬಿಟ್ಟು ಯಾರನ್ನೂ ನಾನು ನಂಬೋಲ್ಲ. ಹಾಗಂದ್ಬಿಟ್ಟು ನಾವು ಹೋಗಲ್ಲ ಅಲ್ಲಿಗೆ. ಯಾವಾಗಲೂ ಒಂದು ಎಂಟೊಂಬತ್ತು ವರ್ಷದಿಂದ ಹೋಗಿದ್ದಿದ್ದು ಇದುವರೆಗೂ ಹೋಗಿಲ್ಲ.
ಒಂದು ಕಲ್ಲಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಇವರೇ ದೇವರು ಅಂತಂದರೆ ಕೈ ಮುಗಿದು ಅಡ್ಬಿಡ್ ಅಡ್ಬಿದ್ಬಿಡ್ತೀನಿ. ಆದರೆ ಬೇರೆ ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ದೇವ್ರು ಬರ್ತಾ ಇದೆ ಅಂದರೆ ಖಂಡಿತ ನಾನು ಹೋಗೋದಿಲ್ಲ, ಇದಂತೂ ಹೇಳ್ಬಿಡ್ತೀನಿ, ಆಯಿತಾ. ಅದಾದ ಮೇಲೆ ಯಾರೋ ಒಬ್ಬರು ಬಂದು ಮನೆ ಹತ್ರ ನಿಮ್ಗೆ ಹಿಂಗಾಗಿದೆ ಕಣವ್ವ, ಹಿಂಗಾಗಿದೆ, ಒಂದು ಕುರಿ ತಂದುಬಿಡು ಅಂದರು. ಆಡೋನ್ ಮರ ತಂದುಬಿಟ್ಟೆ. ಒಂದು ವಾರ ತನಕ ಚೆನ್ನಾಗಿತ್ತು, ನನ್ನ ತೊಡೆ ಮೇಲೆ ರಕ್ತ ಕಾರಸಾಯಿತು. ಅದಾದ ಮೇಲೆ ನಾವು ಆ ಮನೆಯಲ್ಲಿ ಇರೋಕ್ಕೆ ಆಗಲಿಲ್ಲ. ಗೃಹ ಪ್ರವೇಶ ಮಾಡಿ ಒಂದೂವರೆ ವರ್ಷ ಆಗಿತ್ತು ಅಷ್ಟೇ. ತುಂಬ ತುಂಬ ಕಷ್ಟ ಅನುಭವಿಸಿದ್ವಿ ಅದರಿಂದ. ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ, ಮಕ್ಕಳು ಒಂದು ಕಡೆ, ಎಲ್ಲ ಚಿತ್ರ ವಿಚಿತ್ರ ಆಗಿದ್ವಿ. ನನ್ನ ಗುರುವಿನ ಆಶೀರ್ವಾದ, ನನ್ನ ಮನೆ ದೇವರು ಸಹ ನನ್ನ ಕೈ ಬಿಟ್ಟಿದ್ರು. ಮಾಟವನ್ನು ಮಾಡಿಸ್ಬೇಕಾದ್ರೆ ಮನೆ ದೇವರುಗಳು, ಇಷ್ಟ ದೈವಗಳು, ಗುರು ಹಿರಿಯರು ಯಾರು ನಿಮ್ಮ ಕೈ ಹಿಡಿದೇ ಥರ ಮಾಡ್ತಾರೆ. ನಿಮ್ಮ ಬಂಧು ಬಳಗದವರೆಲ್ಲ ದೂರ ಆಗಬೇಕು ನಾವು ಮಾಡ್ತಾರೆ. ಯಾವ ದೇವರು ನಿಮ್ಮ ಕೈ ಹಿಡಿಯಲ್ಲ. ಎಲ್ಲೇ ಹೋಗಿ ಪೂಜೆ ಮಾಡಿದ್ರು ಸಲ್ಲೋದಿಲ್ಲ. ಇದು ನೆನಪಲ್ಲಿಟ್ಕೊಳ್ಳಿ. ಹುಷಾರು. ಒಂದು ಹೆಜ್ಜೆ ಇಡಬೇಕಾದ್ರೂ ಚಪ್ಪಲಿ ಹಾಕೊಂಡಿಡಿ. ಯಾರ ಮಾತು ನಂಬೇಡಿ. ಯಾರ ಮನೇಲಿ ನಿಮ್ಗೆ ಅನುಮಾನ ಬರುತ್ತೋ ಅವ್ರ ಮನೇಲಿ ಊಟನೇ ಮಾಡೋಕ್ಕೆ ಹೋಗಬೇಡಿ. ಪ್ರಸಾದ ರೂಪದಲ್ಲಿ ನಿಮ್ಮ ಮನೆಗೆ ಕೊಡ್ತಾರೆ, ನಾನು ಯಾವುದೋ ಒಂದು ದೇವ್ರಿಗೆ ಹೋಗಿದೆ ತಗೋ ತಿನ್ನು ಅಂತ ಖಂಡಿತ ಬೇಡ. ಹೊಟ್ಟೆ ಕಿಚ್ಚುರೋರು ಏನು ಮಾಡ್ತಾರೆ, ನಿಮಗೆ ತೋರಿಸ್ಕೊಳ್ಳೋಕೆ ಬರೋದಿಲ್ಲ. ನೀವು ಹಾಳಾದಾಗಲೇ ನಿಮಗೆ ಬರೋದು ಅವರು. ಹುಷಾರಾಗಿರಿ, ಎಚ್ಚರಿಕೆಯಾಗಿರಿ. ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಇನ್ನೊಬ್ಬರ ಹತ್ರ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮಪ್ಪ ನಿಮ್ಮಮ್ಮನೇ ನಿಮ್ಮ ದೊಡ್ಡ ಒಂದು ಬಂಧು ಬಳಗ, ನಿಮಗೆ ಒಂದು ಹಿತೈಷಿ ಅಂತಲೇ ಹೇಳ್ಬೋದು. ಅದನ್ನು ಬಿಟ್ಟು ಬೇರೆ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ನಿಮ್ಮ ಒಡ ಹುಟ್ಟೆ ನಿಮಗೆ ಹೊಟ್ಟೆ ಕಿಚ್ಚು ಬರೋ ಪಡುತ್ತೆ. ನಿಮ್ಮ ನೋಡಿ ನಿಮ್ಮ ನೋಡಿ ಕರುಬುತನ ಶುರುವಾಗುತ್ತೆ. ನಿಮ್ಮ ನೋಡಿ ಸಹಿಸೋಕ್ಕಾಗದೇ ಇರೋ ಕಷ್ಟಪಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.